ಇಲ್ಲಿ 11 ಜೀವಗಳು, ಮುಗ್ಧ ಜೀವಗಳು ಸತ್ತಿವೆ. ಇವು ಯಾವುವೇ ದಡ್ರಲ್ಲ, ಇವರೆಲ್ಲ ಇಂಜಿನಿಯರ್ಗಳು, ಇವರೆಲ್ಲ ಒಳ್ಳೊಳ್ಳೆ ಎಜುಕೇಟೆಡ್ಸ್ಗಳು, ಇವರೆಲ್ಲ ಒಳ್ಳೊಳ್ಳೆ ಪ್ರೊಫೆಷನಲ್ ಇರೋರು, ಆಮೇಲೆ ಕೋಟ್ಯಾಧಿಪತಿಗಳು. ಮೊನ್ನೆ ಯಾವ ವಿಡಿಯೋ ನೋಡ್ತಾ ಇದ್ದೆ, ಯಾರೋ ಒಬ್ಬ ಪಾಪ ನನ್ನ ಮಗನ್ ನನ್ಗೆ ವಾಪಸ್ ಕೊಡಿ, ನನ್ಗೆ ದುಡ್ಡು ಬೇಡ, ನಿಮ್ದು 10 ಲಕ್ಷ ಬೇಡ ಅಂತ ಹೇಳ್ತಾ ಇದ್ರು ಪಾಪ. ಆ ವ್ಯಕ್ತಿಯ ನೋವಿಗೆ ಹೊಣೆ ಯಾರು? ಈಗ Dream 11 company, MPL, rummy circle ಅವ್ರ ಮೇಲೆ ಸುಮೋಟೋ ಕೇಸ್ ಹಾಕೋತೀರಾ ನೀವು? ಯಾರ ಮೇಲೆ ಹಾಕೋತೀರಾ? ದಯವಿಟ್ಟು ಹೇಳಿ. ನಾನು ಒಂದು ಮನವಿ ಏನು ಅಂದ್ರೆ, ಈ ಅಂಬೇಡ್ಕರ್ ಸಂವಿಧಾನದಲ್ಲಿ ನಾನು ಮನವಿ, ದಯವಿಟ್ಟು ಸ್ವಾಮಿ, ನನಗೆ ನಿಮ್ಮ ಸರ್ಕಾರ, ಮಾನ್ಯ ಕರ್ನಾಟಕ ಸರ್ಕಾರ, ಕರ್ನಾಟಕ ಸರ್ಕಾರ ಯಾವ ಎರಡು ಕಾಲಿನ ಪ್ರಾಣಿಗೆ ಸೇರಿದ್ದಲ್ಲ. ಇವತ್ತು ಇರೋ ವ್ಯಕ್ತಿ ಹೋಗ್ತಾನೆ, ನಾಳೆ ಮತ್ತೆ 5 ವರ್ಷಕ್ಕೆ ಇನ್ನೊಬ್ಬ ಬರ್ತಾನೆ. ನಾನು ಈ ದೇಶದ ಪ್ರಜೆ, ಹುಟ್ಟಿ ಸಾಯೋ ತನಕ ನಾನು ಇರ್ತೀನಿ. ನಾನು ದುಡಿಯಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ನಾನು ಟ್ಯಾಕ್ಸ್ ಕಟ್ತಾ ಇದ್ದೀನಿ 30%. ನನಗೆ ಕೇಳೋ ಎಲ್ಲ ಅಧಿಕಾರವೂ ಇದೆ. ಈ ಕರ್ನಾಟಕ ಸರ್ಕಾರ ಇವತ್ತು ಯಾರು ಚೀಫ್ ಸೆಕ್ರೆಟರಿ ಇದ್ದಾರೆ, ಅವ್ರ ಹೆಸರೇನೋ ಇದೆ, ಬಾಯಿಗೆ ಬರ್ತಾ ಇಲ್ಲ, ಅವರಿಗೆ ನಾನು ಡೈರೆಕ್ಟ್ ಆಗಿ ಮನವಿ ಮಾಡ್ತಾ ಇದ್ದೀನಿ.